ಮೇಷರಾಶಿಯ ಸರ್ಕಾರಿ ನೌಕರರಿಗೆ ಬಡ್ತಿಯ ಬಗ್ಗೆ ಒಂದಷ್ಟು ಸಿಹಿ ಸುದ್ದಿ ಸಿಕ್ಕುವಂಥದ್ದಿದೆ. ಆ ವಿಷಯ ಕೇಳಿ ಸಂತೋಷ ಪಡುವಂಥದ್ದು. ಆದರೆ ಅದು ಕಾರ್ಯಗತವಾಗಿ ನಿಮಗೆ ಅನುಭವಕ್ಕೆ ಬರುವವರೆಗೆ ತಾಳ್ಮೆಯಿಂದ ಕಾಯಬೇಕಾದಂಥದ್ದು ಬಹಳ ಮುಖ್ಯವಾಗುತ್ತೆ. ಮನೆಯಲ್ಲಿ ಪೂಜೆ, ಜಪ, ಹೋಮ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಬಗ್ಗೆ ಚರ್ಚೆಯನ್ನು ನಡೆಸ್ತೀರಿ. ನಮ್ಮ ಮನೆಯಲ್ಲೂ ಕೂಡ ಏನಾದ್ರು ಒಂದು ದೇವತಾ ಕಾರ್ಯವನ್ನು ಮಾಡಬೇಕು ಅನ್ನುವಂತಹದ್ದು ಮುನ್ನೆಲೆಗೆ ಬರುವಂತಹ ವಿಚಾರವಾಗುತ್ತೆ. ಹಲವಾರು ಸ್ನೇಹಿತರಿಗೆ ಅಥವಾ ಬಂಧುಗಳಿಗೆ ಭೋಜನವನ್ನು ಮಾಡಿಸಬೇಕು ಅನ್ನುವಂತಹ ವಿಚಾರವೂ ಕೂಡ ಚರ್ಚೆಗೆ ಬರ್ತಕ್ಕಂತಹದ್ದು. ಈ ದಿವಸ ಅವಕಾಶಗಳು ಎಲ್ಲ ವಿಷಯಕ್ಕೂ ಹೆಚ್ಚಾಗ್ತಕ್ಕಂತಹ ಸೂಚನೆಗಳು ನಿಮಗೆ ಇರುವಂಥದ್ದಿದೆ. ಮಾನಸಿಕವಾದಂತಹ ಸಂತೋಷಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಅಂದರೆ ಏನೋ ಒಂದು ರೀತಿಯ ಉತ್ಸಾಹ, ಏನೋ ಒಂದು ರೀತಿಯ ಸಮಾಧಾನ, ನೆಮ್ಮದಿ, ಸಂತೋಷ ನಿಮ್ಮ ಪಾಲಿಗೆ ಸಿಕ್ಕುವಂಥದ್ದಾಗತ್ತೆ. ಆಹಾರದ ಅಗತ್ಯತೆ ಇರುವಂಥವರಿಗೆ ಅನ್ನದಾನವನ್ನು ಮಾಡಿ ಪುಣ್ಯವನ್ನು ಸಂಚಯ ಮಾಡಿಕೊಳ್ಳಿ ಅಂತಕ್ಕಂಥದ್ದು. ಜೊತೆಯಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ವೃಷಭ ರಾಶಿ ಈ ದಿವಸ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಕ್ಕುವಂತಹ ಸಂದರ್ಭಗಳು ಹೆಚ್ಚಾಗಿರುತ್ತೆ. ವೃತ್ತಿಗೆ, ನೌಕರಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಆಲೋಚನೆಗಳು ಬರ್ಬೋದು. ಕೆಲಸವನ್ನು ಬದಲಾಯಿಸಬೇಕು ಅಂತಲೋ, ಸ್ಥಳವನ್ನು ಬದಲಾಯಿಸಬೇಕು ಅಂತಲೋ, ಅಥವಾ ಊರನ್ನೇ ಬದಲಾಯಿಸಬೇಕು ಅಂತಲೋ, ಹೀಗೆಲ್ಲ ಒಂದಷ್ಟು ಆಲೋಚನೆಗಳು ಬರಬಹುದು. ಆದರೆ ಗ್ರಹಗತಿ ಚೆನ್ನಾಗಿರುವಾಗ ನಿಮ್ಮ ಪ್ರಯತ್ನಗಳಿಗೆ ಒಳ್ಳೆಯ ಫಲ ಸಿಕ್ಕತ್ತೆ. ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇದ್ದಾಗ ಫಲದಲ್ಲಿ ಶೂನ್ಯ ಅನ್ನುವಂಥದ್ದನ್ನು ಗಮನಿಸಿ ಸರಿಯಾಗಿ ತಿಳುವಳಿಕೆಯನ್ನು ಪಡ್ಕೊಂಡು ನಂತರದಲ್ಲಿ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ಮನಸ್ಸಿನಲ್ಲಿ ಆಲೋಚನೆ ಬರ್ತಕ್ಕಂಥದ್ದು ತಪ್ಪಲ್ಲ, ಆದರೆ ಸರಿ ತಪ್ಪುಗಳನ್ನು ಆಲೋಚನೆ ಮಾಡಿ ನಿರ್ಧಾರ ಮಾಡುವಂಥದ್ದು ಅತಿ ಮುಖ್ಯವಾಗುತ್ತೆ. ನಿರ್ಧಾರ ಮಾಡುವಾಗ ತಪ್ಪು ನಿರ್ಧಾರವನ್ನು ಮಾಡಬಾರ್ದು ಅನ್ನುವಂಥದ್ದು ಎಚ್ಚರಿಕೆ. ಅನಗತ್ಯವಾದಂತಹ ವೆಚ್ಚಗಳನ್ನು ನೀವು ಕಡಿವಾಣ ಹಾಕಿ ಉಳಿಸಬೇಕಾದಂಥದ್ದು. ದಿನದ ಕೊನೆಯಲ್ಲಿ ಸಾಲವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಅಥವಾ ಆ ಹಣವನ್ನು ಕೇಳಬೇಕಾದಂತಹ ವಿಚಾರ ಮನಸ್ಸಿನಲ್ಲಿ ಬರುವಂಥದ್ದಾಗತ್ತೆ. ಮಕ್ಕಳ ವಿದ್ಯಾಭ್ಯಾಸ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಹಣವನ್ನು ಒದಗಿಸಬೇಕಾದಂತಹ ಸವಾಲು ನಿಮಗೆ ಕಾಡಬಹುದು. ಮಕ್ಕಳಿಗೋಸ್ಕರವಾಗಿ ಹಣವನ್ನು ನೀವು ಎಲ್ಲಿಂದಲೋ ತಂದು ಕೊಡಬೇಕಾದಂತಹ ಪರಿಸ್ಥಿತಿಯೂ ಕೂಡ ಬರುತ್ತೆ ಅನ್ನುವಂಥದ್ದು ಜ್ಞಾಪಕ ಇರಲಿ. ಬೇಸರದಿಂದ ಕೂಡಿಟ್ಟಿದ್ದಂತಹ ಹಣವನ್ನು ನೀವು ಪ್ರಸ್ತಾಪ ಮಾಡಿ ಖರ್ಚು ಮಾಡುವಂತಹ ವಿಚಾರಕ್ಕೆ ಕೇಳಿ ನಿಷ್ಠುರವಾಗ್ತೀರಿ.
ದುಂದು ವೆಚ್ಚವನ್ನು ನೀವು ಮಾಡಿ, ಮನೆಯಲ್ಲಿ ಕೂಡಿಟ್ಟಿದ್ದಂತಹ ಹಣದ ವಿಚಾರವಾಗಿ ಪ್ರಶ್ನೆಯನ್ನು ಮಾಡಿ ಬೈಸ್ಕೊಳ್ಳುವಂತಹ ಕೆಲಸ ಆಗಬಹುದು ಅನ್ನುವಂಥದ್ದು. ಕುಬೇರ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಕಹಿಯ ಸನ್ನಿವೇಶಗಳು, ಒರಟಾದಂತಹ ಮಾತು, ಅಣಕಿಸುವಂತಹ ಮಾತು, ನಿಮ್ಮನ್ನು ತೇಜೋವಧೆ ಮಾಡತಕ್ಕಂತಹ ಮಾತು, ಅಪಹಾಸ್ಯ ಮಾಡುವಂತಹ ಮಾತು ಸಂಬಂಧಿಕರಲ್ಲಿ ಕೇಳಿ ಬರಬಹುದು. ಆದರೆ ಅದು ಯಾವುದಕ್ಕೂ ಕೂಡ ಮನಸ್ಸನ್ನು ಕೆಡಿಸಿಕೊಳ್ಳದೆ ಧೈರ್ಯದಿಂದ ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ ಅನ್ನುವಂಥದ್ದು. ಬೇರೆಯವರಿಗೆ ನಿಮ್ಮಿಂದ ತೊಂದರೆ ಆಗದೇ ಇದ್ದರೆ ಸಾಕು, ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗದೇ ಇದ್ದರೆ ಸಾಕು, ನಿಮ್ಮ ಆತ್ಮತೃಪ್ತಿಗೆ ಯಾವುದು ಒಳಿತೋ ಅಂತಹ ಕೆಲಸಗಳನ್ನು ಮಾಡಿ ಅಂತ ಅರ್ಥ. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ, ಜಾಗ್ರತೆಯನ್ನು ವಹಿಸಿ. ವ್ಯಾವಹಾರಿಕವಾದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧ ಕೆಡತಕ್ಕಂತಹ ಸೂಚನೆಗಳಿದೆ. ಸಂಬಂಧಿಕರಲ್ಲೇ ಏನೋ ವ್ಯವಹಾರವನ್ನು ಇಟ್ಕೊಳ್ಳೋದು, ದುಡ್ಡು ಕಾಸಿನ ವಿಚಾರ, ಅದನ್ನು ಒರಟಾಗಿ ಕೇಳುವಂಥದ್ದು, ಬಲವಂತವಾಗಿ ಕೇಳುವಂಥದ್ದು, ಒತ್ತಡ ಹೇರುವಂಥದ್ದು, ಇದರಿಂದ ಸಂಬಂಧಗಳು ಮುರಿದು ಬೀಳ್ತಕ್ಕಂತಹ ಸಾಧ್ಯತೆ ಇದೆ. ಇದನ್ನು ಸರಿಯಾಗಿ ನಿಭಾಯಿಸ್ತಕ್ಕಂಥದ್ದು ಒಳ್ಳೆಯದು. ಯಾರನ್ನ ಹೇಗೆ ಮಾತಾಡಿಸ್ಬೇಕು, ವ್ಯಾವಹಾರಿಕವಾಗಿ ಹೇಗೆ, ಬಂಧುತ್ವ ಹೇಗೆ, ಇದೆಲ್ಲ ನನ್ನ ವಿವೇಚನೆ ಇಟ್ಟುಕೊಂಡು ಮಾಡಬೇಕಾದಂಥದ್ದಾಗತ್ತೆ. ತಾಳ್ಮೆ ಪರೀಕ್ಷೆಯೂ ಕೂಡ ಇರಬಹುದು. ಅಂತಹ ಸಂದರ್ಭಗಳು ಬಂದಾಗ ಸರಿಯಾಗಿ ಯೋಚನೆಯನ್ನು ಮಾಡಬೇಕಾಗತ್ತೆ. ಏನೋ ಅಗತ್ಯ ಬಂತು, ನಮ್ಮ ನೆಂಟರಿದಾರಲ್ಲ, ಬಂಧುಗಳಿದಾರಲ್ಲ, ಯಾಕೆ ಒಂದ್ಸಾರಿ ಕೇಳಬಾರ್ದು ಅವ್ರನ್ನ ಅನ್ನುವಂತಹ ಮನಸ್ಸು ಬರುತ್ತೆ. ಆದರೆ ಕೇಳಬಹುದಾ ಬೇಡವಾ ಅನ್ನೋದರ ಬಗ್ಗೆ ವಿವೇಚನೆ ಇರಬೇಕು ಅನ್ನುವಂಥದ್ದು. ನಿಮ್ಮ ಮಾತಿನಲ್ಲಿ ಮೃದುತ್ವ ಇರಲಿ, ನನಗೆ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ ಅನ್ನುವಂತಹ ಭಾವನೆ ಇರಬೇಕು. ನಿಮ್ಮ ಹತ್ರ ಇದೆಯಲ್ಲ ಕೊಡಿ ಅಂತ ಹೇಳಿ ಒತ್ತಡ ಹಾಕೋದಕ್ಕೆ ನೀವ್ಯಾರು? ಅದು ಪ್ರಶ್ನೆ ಆಗುತ್ತೆ. ಅದನ್ನು ಗಮನಿಸ್ಕೊಳ್ಳಿ. ಬಂಧುಗಳು ಹಳೆಯ ವಿಚಾರವನ್ನು ಕೇಳಿ ನಿಮ್ಮ ಮನಸ್ಸನ್ನು ಕೆರಳಿಸಬಹುದು. ಹಿಂದೆ ಏನೋ ನಡೆದಿರುತ್ತೆ, ಆ ವಿಚಾರ ಮುನ್ನೆಲೆಗೆ ಬರುತ್ತೆ. ಆದರೆ ನೀವು ತಾಳ್ಮೆಯನ್ನು ಕಳ್ಕೊಳ್ತಕ್ಕಂತಹದ್ದು ಯಾವುದೇ ಕಾರಣಕ್ಕೂ ಸೂಕ್ತ ಅಲ್ಲ ಅನ್ನುವಂಥದ್ದು ಮರೆತು ದೊಡ್ಡ ಗಲಾಟೆಯನ್ನು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಅಲ್ಲಿ ಹೆಚ್ಚಾಗಿರುತ್ತೆ. ಹಳೆಯದನ್ನೆಲ್ಲ ಮರೆತಿರುವಾಗ ಮತ್ತೆ ಇಲ್ಲದೇ ಇರತಕ್ಕಂತಹ ಮಾತುಗಳು ಅಲ್ಲಿ ಬರುವಂಥದ್ದು. ಆತಂಕ, ಕೋಪ ಇದರ ಮಧ್ಯದಲ್ಲಿ ಮನಸ್ಸನ್ನು ಶಾಂತ ಮಾಡಿಕೊಂಡು ಧ್ಯಾನಕ್ಕೆ ಶರಣು ಹೋಗಿ ವಿವೇಚನೆಯನ್ನು ಮರಳಿ ಪಡ್ಕೊಳ್ಳಿ ಅಂತಕ್ಕಂಥದ್ದು. ಔದುಂಬರ ವೃಕ್ಷದ ದರ್ಶನವನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಹಳೆಯ ಕಾಯಿಲೆಗಳು ಏನಾದರೂ ಇದ್ದರೆ ಸ್ವಲ್ಪ ಮಟ್ಟಿಗೆ ಮುಕ್ತರಾಗಬಹುದೇನೋ ಅನ್ನುವಂತಹ ಭರವಸೆ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಹೊಸ ವಾಹನ ಖರೀದಿಗೆ ಅವಕಾಶಗಳಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ನಿಮ್ಮ ಕ್ಷೇತ್ರದಲ್ಲಿ ಸ್ವಲ್ಪ ಬೇಸರವಾಗ್ತಕ್ಕಂಥದ್ದಾಗತ್ತೆ. ಪ್ರೀತಿ, ಪ್ರೇಮ ಇತ್ಯಾದಿ ವಿಚಾರಗಳಲ್ಲಿ ತುಂಬ ಭಾವುಕರಾಗಿ ನೋವನ್ನು ಅನುಭವಿಸ್ತೀರಿ.
ಆ ಭಾವನೆ ನಿಮ್ಮನ್ನು ಹಿಡಿದಿಡುವ ಹಾಗೆ ಮಾಡುವಂಥದ್ದಾಗುತ್ತೆ. ಪ್ರಯಾಣ ಅಷ್ಟೊಂದು ಶುಭಕರವಾಗಿರೋದಿಲ್ಲ. ಸಹೋದ್ಯೋಗಿಗಳು, ಅಕ್ಕಪಕ್ಕದವರು ನಿಮಗೊಂದಷ್ಟು ಸಮಾಧಾನ ಹೇಳುವಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳಿ ಏನು ಹೇಳ್ತಾರೆ ಹಿರಿಯರು, ಆ ರೀತಿ ಮಾನಸಿಕವಾದಂತಹ ಒತ್ತಡ ನಿಮಗೆ ಹೆಚ್ಚಾಗಿರುತ್ತೆ. ಅದರಿಂದ ಹೊರಬಂದರೆ ಮಾತ್ರ ನಿಮಗೆ ಎಲ್ಲವೂ ಕೂಡ ಒಳಿತಾಗುವಂಥದ್ದು, ನೋವು ಬೇಸರಗಳು ದೂರವಾಗುವಂಥದ್ದಿದೆ. ಆಲೋಚನೆಯನ್ನು ಮಾಡಿ, ಮಹಾವಿಷ್ಣುವನ್ನ ಸ್ಮರಣೆ ಮಾಡಿ. ಶುಭವಾಗಿ. ಸಿಂಹರಾಶಿ, ಹವಾಮಾನ ವೈಪರೀತ್ಯದಿಂದ ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು, ಅದನ್ನು ಗಮನಿಸ್ಕೊಳ್ಬೇಕಾದಂಥದ್ದು. ಸಂತೋಷದಿಂದ ಕಾಲ ಕಳಿಬೇಕಾದಂತಹ ಈ ದಿವಸ ನಿಮ್ಮ ಪಾಲಿಗೆ ಏನೋ ಒಂದು ರೀತಿಯ ಬೇಸರವನ್ನು ಉಂಟು ಮಾಡುತ್ತೆ. ಅಷ್ಟೊಂದು ಖುಷಿ ನಿಮಗೆ ಸಿಕ್ಕದೇ ಇರುವ ಹಾಗಾಗತ್ತೆ ಅಂತಕ್ಕಂಥದ್ದು. ಕುಟುಂಬ ಮತ್ತು ಸಂಬಂಧಿಕರು ನಿಮ್ಮ ಆರೋಗ್ಯದಲ್ಲಿ ತುಂಬ ಆತಂಕವನ್ನು ಪಡುವ ಹಾಗೆ ಮಾಡಿಬಿಡ್ತೀರಿ. ಭಗವಂತನ ಅನುಗ್ರಹದಿಂದ ಆ ರೀತಿ ಏನೂ ಸಮಸ್ಯೆಗಳಿಲ್ಲದೇ ಇರಬಹುದು, ಆದರೆ ನೋಡಿದವರಿಗೆ ಆತಂಕ ಆಗುವ ರೀತಿಯಲ್ಲಿ ನೀವಿರ್ತೀರಿ ಅನ್ನುವಂಥದ್ದು. ನಿಮ್ಮ ಪರವಾಗಿ ಶಕ್ತಿ ದೇವಸ್ಥಾನಗಳಲ್ಲಿ ಪೂಜೆಯ ವ್ಯವಸ್ಥೆಯನ್ನು ಮಾಡಿದರೆ ಬಹಳ ಒಳ್ಳೆಯದು ಅನ್ನುವಂಥದ್ದು ಸೂಚನೆ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದಿದೆ. ಯಾರೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ತಕ್ಕಂತಹ ಅಗತ್ಯತೆ ಇರೋದಿಲ್ಲ. ಕನ್ನಿಕಾ ಪರಮೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ. ಕನ್ಯಾ ರಾಶಿ, ಸಾಲದ ವಿಚಾರವಾಗಿ ಒಳ್ಳೆಯ ವಾತಾವರಣ ಇರೋದಿಲ್ಲ. ನೀವು ಸಾಲ ಮಾಡುವಂಥದ್ದು, ಸಾಲ ಕೊಡಿಸುವಂಥದ್ದು, ಅಥವಾ ಬೇರೆಯವರಿಂದ ನೀವಿನ್ನೇನೋ ಕೇಳಿ ಪಡ್ಕೊಳ್ಳುವಂಥದ್ದು, ಇದ್ಯಾವುದೂ ಕೂಡ ಒಳಿತಲ್ಲ ಅಂತ ಹೇಳಿ ಹೇಳಬೇಕು. ಕುಟುಂಬದಲ್ಲಿಯೂ ಕೂಡ ಅಸಮಾಧಾನಕರವಾದಂತಹ ವಾತಾವರಣ ಇರುತ್ತೆ. ಏನು ಒಂದು ರೀತಿಯಲ್ಲಿ ನೆಮ್ಮದಿ ಅಂತಕ್ಕಂಥದ್ದು ಇಲ್ವೇ ಇಲ್ವಾ ಅನ್ನುವ ಪ್ರಶ್ನೆಗಳು ಏಳುವಂಥದ್ದಿರುತ್ತೆ. ದಿನಚರಿಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳಾಗತ್ತೆ. ನಿರೀಕ್ಷಿತವಾದಂತಹ ಸಾಧನೆಯನ್ನು ಮಾಡೋದಕ್ಕೆ ಅವಕಾಶಗಳು ಮತ್ತೆ ಮತ್ತೆ ಸಿಕ್ಕತ್ತೆ. ಮನಸ್ಸು ಧೃತಿಗೆಡಬಹುದು, ಆದರೆ ತಾಳ್ಮೆ ಇರಬೇಕು ಅನ್ನುವಂಥದ್ದು ಮುಖ್ಯ. ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳಿ. ವಿಶೇಷವಾಗಿ ದಕ್ಷಿಣಾಮೂರ್ತಿಯನ್ನು ಸ್ಮರಣೆ ಮಾಡಿ. ಆ ಮೇಧಾ ದಕ್ಷಿಣಾಮೂರ್ತಿ ನಿಮಗೆ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ತಕ್ಕಂತಹ ಶಕ್ತಿಯನ್ನು ಕೊಡಲಿ. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂತಹ ವಿವೇಚನೆಯನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ. ಶುಭವಾಗಲಿ. ತುಲಾರಾಶಿ, ಕುಟುಂಬದಲ್ಲಿ ಮಂಗಳ ಕಾರ್ಯದ ವಿಚಾರವನ್ನು ಪ್ರಸ್ತಾಪ ಮಾಡಿ ತುಂಬ ದೊಡ್ಡ ಸಂಭ್ರಮದಲ್ಲಿರ್ತೀರಿ, ಸಂತೋಷದಲ್ಲಿ ಇರ್ತೀರಿ ಅಂತ ಅರ್ಥ. ಹೊಸ ಹೊಸ ವ್ಯಾಪಾರಗಳಾಗಲಿ ವ್ಯವಹಾರಗಳಾಗಲಿ ಈ ಎಲ್ಲವನ್ನ ವಿಚಾರ ಮಾಡ್ತಾ ಮನಸ್ಸಿನಲ್ಲಿ ಎಲ್ಲರೂ ಕೂಡ ಸಂತೋಷವನ್ನು ಹೊಂದತಕ್ಕಂತಹದ್ದು ಕುಟುಂಬದಲ್ಲಿ ಆಗುವಂತಹದ್ದು. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಏನೋ ಒಂದು ರೀತಿಯ ಉತ್ಸಾಹ, ಸಂತೋಷ ಎಲ್ಲವೂ ಕೂಡ ಪಡ್ಕೊಂಡಂತಹ, ಎಲ್ಲವನ್ನ ಅನುಭವಿಸಿದಂತಹ ಒಂದು ತೃಪ್ತ ಭಾವ ಕಾಣುವಂಥದ್ದಾಗತ್ತೆ. ಸಂಬಂಧಿಕರು, ಸ್ನೇಹಿತರು ಮನೆಗೆ ಬರಬಹುದು. ಇದರಿಂದ ಮನಸ್ಸಿಗೆ ಇನ್ನಷ್ಟು ನಿಮಗೆ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ನಿಮ್ಮ ಸಾಧನೆ, ಯೋಜನೆ ಇದೆಲ್ಲವನ್ನ ಅವರ ಜೊತೆಯಲ್ಲಿ ಹಂಚಿಕೊಳ್ಳತಕ್ಕಂತಹ ಒಂದು ಸಂದರ್ಭ ಸಿಕ್ಕತ್ತೆ ಅಂತ ಅರ್ಥ. ತುಂಬಾ ದಿವಸದಿಂದ ಸಮಸ್ಯೆಯಾಗಿ ಉಳಿದಿದ್ದಂತಹ ಯಾವುದೋ ಒಂದು ವ್ಯವಹಾರ ಇವತ್ತು ಸುಖಾಂತ್ಯಗೊಳ್ಳುವಂತಹ ಸೂಚನೆಯೂ ಕೂಡ ಇದೆ ಅಂತಕ್ಕಂತಹದ್ದು. ದೂರದ ಸಂಬಂಧಿಕರ ಜೊತೆಯಲ್ಲಿರ್ತಾರೆ, ದೂರದಿಂದ ಸಿಹಿ ಸುದ್ದಿಯೂ ಕೂಡ ಬರುವಂಥದ್ದಿದೆ. ಕುಲದೇವರನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ ಪ್ರೇಮಿಗಳಿಗೆ ಶುಭವಾದಂತಹ ದಿವಸ ಅಲ್ಲ. ಪರಸ್ಪರ ಜಗಳವಾಗ್ತಕ್ಕಂತಹ ಸಾಧ್ಯತೆ ಇದೆ. ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಮತ್ತು ಮಹತ್ವ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಭವಿಷ್ಯದ ಬಗ್ಗೆ ಯಾವುದೇ ರೀತಿಯ ಚಿಂತನೆಯನ್ನು ಮಾಡದಲೇ ಇರತಕ್ಕಂತಹ ದಿವಸ. ನಾಳೆ ನೋಡೋಣ ಅನ್ನುವಷ್ಟರ ಮಟ್ಟಿಗೆ ನೀವು ಮಾನಸಿಕವಾಗಿ ಸಿದ್ಧವಾಗಿರ್ತೀರಿ. ಆಕಸ್ಮಿಕವಾಗಿ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು, ದಂಪತಿಗಳು ಸಂತೋಷದಿಂದ ಇರತಕ್ಕಂತಹ ಒಂದು ವಾತಾವರಣ ಇರುತ್ತೆ. ಸಾಮಾಜಿಕವಾದಂತಹ ಕ್ಷೇತ್ರದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆಗಳು ಹೆಚ್ಚಾಗ್ತಕ್ಕಂಥದ್ದಿದೆ. ಸಂತೋಷವನ್ನು ಸ್ನೇಹಿತರ ಜೊತೆಯಲ್ಲಿ ಹಂಚಿಕೊಳ್ಳತಕ್ಕಂತಹ ಯೋಗ ನಿಮಗೆ ಒದಗಿ ಬರುತ್ತೆ. ಹಲವಾರು ದಿವಸಗಳಿಂದ ನಿಮ್ಮನ್ನು ಕಾಡ್ತಾ ಇದ್ದಂತಹ ಜಟಿಲ ಸಮಸ್ಯೆಗಳು ಪರಿಹಾರ ರೂಪವನ್ನು ಪಡ್ಕೊಳ್ತಕ್ಕಂತಹದ್ದಿದೆ. ಹೀಗೆ ಒಂದಷ್ಟು ಒಳ್ಳೆಯ ಫಲಗಳು, ಮತ್ತೊಂದಷ್ಟು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂತಹ ಫಲಗಳು ನಿಮ್ಮನ್ನು ಕಾಡುವಂಥದ್ದಿದೆ. ಶನೈಶ್ಚರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ ಎಂಬತಕ್ಕಂತಹ ಪ್ರಾರ್ಥನೆ ಇರಲಿ. ಶುಭವಾಗಿ. ಧನುರ್ರಾಶಿ ಸ್ನೇಹಿತರ ಜೊತೆಯಲ್ಲಿ ಹೆಚ್ಚು ಕಾಲವನ್ನು ಕಳೀತಕ್ಕಂತಹ ಅವಕಾಶ ಸಿಕ್ಕತ್ತೆ. ಅಕಸ್ಮಾತ್ತಾಗಿ ಸಾಧುಗಳ, ಯೋಗಿಗಳ ದರ್ಶನ ಆಗಬಹುದು. ಅದು ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ಹೇಳಿ ಭಾವಿಸಬೇಕು. ನಿಮ್ಮ ಆದಾಯ ಹೆಚ್ಚಾಗ್ತಕ್ಕಂತಹ ಸೂಚನೆಗಳಿದೆ. ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಮದುವೆಯ ವಿಚಾರ ಅನ್ನುವಂತಹದ್ದು ಯಾಕೋ ಅಡ್ಡಿಯನ್ನು ತರುವಂತಹ ಸೂಚನೆಗಳಿದೆ. ಆ ಸಮಸ್ಯೆಗಳು ಮತ್ತೆ ಮತ್ತೆ ನಿಮ್ಮನ್ನು ಕಾಡ್ತಾ ಇದ್ದರೆ ಸೂಕ್ತ ಪರಿಹಾರ ಮಾಡಿಕೊಂಡಿರ್ತಕ್ಕಂಥವ್ರಿಗೆ ಅಡ್ಡಿ ದೂರವಾಗ್ತಕ್ಕಂಥದ್ದು. ಶುಭದಾಯಕವಾದಂತಹ ಮಾತಿನಿಂದ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯ ಪರಿವರ್ತನೆ ಅಂತಕ್ಕಂಥದ್ದನ್ನು ಕಾಣ್ತೀರಿ ಎನ್ನುವಂಥದ್ದು. ನಿಮ್ಮ ಗುರುಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಅವರ ದರ್ಶನ ಮಾಡಿ, ಅವರ ಆಶೀರ್ವಾದ ಅನುಗ್ರಹವನ್ನು ಪಡ್ಕೊಳ್ಳಿ. ಶುಭವಾಗಲಿ.
ಮಕರ ರಾಶಿ, ಮನೆಯಲ್ಲಿ ಚಿಕ್ಕ ಮಕ್ಕಳು ಬಿದ್ದು ಗಾಯವನ್ನು ಮಾಡಿಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಆ ಒಂದು ಕಷ್ಟ ನೋವನ್ನು ನೀವು ಅನುಭವಿಸಬೇಕಾದಂಥದ್ದು. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆಯನ್ನು ಮಾಡ್ತಕ್ಕಂತಹದ್ದು ಶುಭದಾಯಕವಾಗಿಲ್ಲ. ಹಾಗಾಗಿ ಹಣ ಹೂಡಿಕೆ ಮಾಡುವಂತಹ ಅಭಿಪ್ರಾಯ ಇದ್ದರೆ ಅದು ಬೇಡ ಅನ್ನುವಂತಹ ಅರ್ಥ. ಕೆಲಸವನ್ನು ನಿರ್ಧಾರ ಮಾಡಿ, ಬಹಳ ಯೋಚನೆ ಮಾಡಿ ನೀವು ಮಾಡುವಂಥದ್ದು ನಿಮಗೆ ಅನುಕೂಲವಾಗುತ್ತೆ. ಬಲವಂತವಾಗಿ ಮಾಡಿದಂತಹ ಕೆಲಸಗಳಿಂದ ಯಾವ ಫಲವೂ ಇಲ್ಲ. ಕೇವಲ ದೇಹಶ್ರಮ, ಮಾನಸಿಕವಾದಂತಹ ಒತ್ತಡ ಅಷ್ಟೇ ಅನ್ನುವಂಥದ್ದು. ನೀವು ಕೂಡ ಬೇಡದೇ ಇರತಕ್ಕಂತಹ ಅಪವಾದಗಳಿಗೆ ಒಳಗಾಗ್ತೀರಿ. ನಿಮ್ಮದಲ್ಲದೇ ಇರತಕ್ಕಂತಹ ತಪ್ಪುಗಳು ನಿಮ್ಮ ಮೇಲೆ ಬರಬಹುದು. ಅಥವಾ ಕಾಲಗರ್ಭದಲ್ಲಿ ಮರೆಯಾದಂತಹ ಕೆಲವು ವಿಚಾರಗಳು ಮತ್ತೆ ಮರುಕಳಿಸಿ ಆ ತಪ್ಪನ್ನೇ ಮುಂದಿಟ್ಟುಕೊಂಡು, ಆ ತಪ್ಪನ್ನೇ ಪ್ರಧಾನವಾಗಿಟ್ಟುಕೊಂಡು ಮತ್ತೆ ನಿಮ್ಮನ್ನು ಅವಮಾನಿಸ್ತಕ್ಕಂತಹದ್ದು, ಕಾನೂನಿನ ಕಟ್ಟಲೆಗೆ ಸಿಕ್ಕಿಸ್ತಕ್ಕಂತಹ ಕೆಲಸ ಆಗಬಹುದು ಅಂತ ಅರ್ಥ. ನಿಮ್ಮ ಸ್ವಭಾವ ಶಾಂತವಾಗಿರಬೇಕು ಅನ್ನುವಂಥದ್ದು ಮುಖ್ಯವಾದಂತಹ ಅಂಶ. ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸಿರುವುದಿಲ್ಲ, ಆದರೆ ಕೆಲವು ಕೆಲಸಗಳು ತುಂಬ ಅನಿವಾರ್ಯ ಅಂತ ಹೇಳಿ ಅನಿಸುತ್ತೆ. ಮೂಳೆ ಅಥವಾ ನರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ತೊಂದರೆಗಳು ನಿಮಗೆ ಕಾಣಬಹುದು ಅನ್ನುವಂಥದ್ದು. ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಿ. ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡುವಾಗ ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ ಎಂಬುದಾಗಿ ಸದ್ಗುರು ದತ್ತಾತ್ರೇಯರನ್ನ ಕುರಿತು ಕಣ್ಣು ಮುಚ್ಚಿ ಧ್ಯಾನಾವಸ್ಥೆಯಲ್ಲಿ ಕುಳಿತುಕೊಂಡು ಪರಿಶುಭ್ರವಾದಂತಹ ಮನಸ್ಸಿನಿಂದ 12 ಬಾರಿ ಪಠನೆಯನ್ನು ಮಾಡಿ ಆ ಜಗದ್ಗುರುಗಳ ಪುನಃ ಪುನಃ ಮಂತ್ರ ಪಠನದಿಂದ ನಿಮ್ಮ ಮನಸ್ಸು ಶುದ್ಧಿಯಾಗುವುದರ ಜೊತೆಗೆ ಗುರುಗಳ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಿ. ಅಂತಹ ಗುರು ದತ್ತಾತ್ರೇಯರು ನಿಮ್ಮನ್ನು ಸದಾಕಾಲ ರಕ್ಷಿಸ್ತಾರೆ ಅಂಬತಕ್ಕಂತಹ ಒಂದು ದೃಢವಾದ ನಂಬಿಕೆಯಲ್ಲಿ ಈ ಮಂತ್ರ ಜಪವನ್ನು ಮಾಡಿ ಗುರುಗಳ ಆಶೀರ್ವಾದ ಅನುಗ್ರಹ ನಿಮಗೆ ಸಿಕ್ಕಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ಶುಭವಾಗಿ. ಕುಂಭರಾಶಿ, ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಆ ಪ್ರಾಣಿಗಳ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗಬಹುದು. ಸ್ವಲ್ಪ ಮಟ್ಟಿಗೆ ಆರೈಕೆಯನ್ನು ಮಾಡಿ, ಜೊತೆಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಡಿಸುವ ಬಗ್ಗೆ ಗಮನ ಹರಿಸಿ. ನಿಮ್ಮ ಹೊಟ್ಟೆ ನೋವಿನ ಸಮಸ್ಯೆ ನಿಮಗೆ ತೊಂದರೆಯನ್ನು ಮಾಡಬಹುದು. ಅಪರಿಚಿತವಾದಂತಹ ವ್ಯಕ್ತಿಗಳ ಮೇಲೆ ಇಟ್ಟಂತಹ ನಂಬಿಕೆ ತೊಂದರೆಗೆ ಕಾರಣವಾಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಾಗಲಿ. ನಿಮ್ಮ ಜೀವನದ ಶೈಲಿಯನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ ನಿಮಗಿರುತ್ತೆ. ಹಾಗಾಗಿ ಅಲ್ಲಿ ಬದಲಾವಣೆಯನ್ನು ಕಂಡ್ರೆ, ಬದಲಾವಣೆ ಆದರೆ ಅದು ನಿಮಗೆ ಅನುಕೂಲವೇ ಹೊರತು ಇಲ್ಲದಿದ್ದರೆ ತೊಂದರೆ ಅಂತಕ್ಕಂಥದ್ದು. ಮಾತಿನಲ್ಲಿ ನಮ್ರತೆ ಇರಲಿ, ವಿಧೇಯತೆ ಇರಲಿ, ನಿಮ್ಮ ಮಾತು ಗೌರವವನ್ನು ಹೆಚ್ಚು ಮಾಡುತ್ತೆ ಅಥವಾ ಅವಮಾನವನ್ನೂ ಮಾಡುತ್ತೆ. ಎರಡೂ ಕೂಡ ನಿಮ್ಮ ಕೈಯಲ್ಲಿದೆ.
ಯಾರ ಜೊತೆಯಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕು ಅಂತಕ್ಕಂತಹ ವಿವೇಚನೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು. ಬೇರೆಯವರು ಒಪ್ಪಿಕೊಳ್ತಕ್ಕಂತಹ ಕೆಲಸವನ್ನು ನೀವು ಮಾಡಬಾರ್ದು. ಹಾಗಾಗಿ ಅವರ ಕೆಲಸಕ್ಕೆ ಅವರನ್ನು ಬಿಟ್ಬಿಡಬೇಕು, ನಿಮ್ಮ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ತೋರಿಕೆಯ ಕೆಲಸವೂ ಕೂಡ ಆಗಬಾರ್ದು. ಯಾರೋ ನೀವು ಕೆಲಸ ಮಾಡಿದ್ದನ್ನು ಒಪ್ಕೊಂಡ್ಬಿಟ್ರು, ಹೊಗಳಬಿಟ್ರು ಅಂತಂದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನೀವು ಮನಃಪೂರ್ವಕವಾಗಿ ಆ ಕೆಲಸವನ್ನು ಮಾಡಬೇಕು. ಬೇರೆಯವರು ನೋಡಲಿ ಹೊಗಳಲಿ ಅಂತ ಹೇಳಿ ಮಾಡುವಂಥದ್ದಲ್ಲ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ ವಿದ್ಯಾರ್ಥಿಗಳು ತಮ್ಮ ವಿದ್ಯೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಈ ದಿವಸ ಅವಕಾಶ ಇದೆ. ಮನೆಯಲ್ಲಿ ಹೆಂಗಸರು ಮೋಸಕ್ಕೆ, ವಂಚನೆಗೆ ಒಳಗಾಗ್ತಕ್ಕಂತಹ ಸಂದರ್ಭಗಳಿದೆ. ಯಾವುದೋ ಒಂದು ಪದಾರ್ಥ ಬಹಳ ಸುಂದರವಾಗಿ ಕಾಣ್ತು ಅಂತ ಹೇಳಿ ಖರೀದಿ ಮಾಡೋದಕ್ಕೆ ಹೋಗಬಹುದು. ಅಲ್ಲಿ ಆ ಪದಾರ್ಥ ಮೋಸದಿಂದ ಕೂಡಿರ್ಬೋದು. ಗೊತ್ತಾಗದಲೇ ಪದಾರ್ಥವನ್ನು ತಂದ ಮೇಲೆ ಗೊತ್ತಾದರೆ ವಂಚನೆಗೆ ಒಳಗಾದ ಹಾಗೆ ವ್ಯವಹಾರ ಮಾಡುವಾಗ ಬಹಳ ಎಚ್ಚರಿಕೆ ಇರಬೇಕು ಅನ್ನುವಂತಹ ಮಾತು. ಅಪರಿಚಿತ ವ್ಯಕ್ತಿ ನಿಮಗೆ ಮೋಸ ಮಾಡೋದಕ್ಕೋಸ್ಕರವಾಗಿ ಕಾಯ್ತಾ ಇರ್ತಾನೆ ಅನ್ನುವಂತಹ ಎಚ್ಚರಿಕೆ ನಿಮಗೆ ಪ್ರತಿ ಕ್ಷಣದಲ್ಲೂ ಕೂಡ ಇರಬೇಕು. ದುಬಾರಿ ವಸ್ತುಗಳ ಖರೀದಿಗೆ ಅವಕಾಶ ಒದಗಿ ಬಂದಿದೆ ಅಂತಾದರೆ ತುಂಬ ತುಂಬ ಎಚ್ಚರಿಕೆಯನ್ನು ನೀವು ಗಮನಿಸಿಕೊಂಡು ಮಾಡಬೇಕಾದಂಥದ್ದು. ಕುಟುಂಬದ ವಾತಾವರಣ ಬಹಳ ಚೆನ್ನಾಗಿರುತ್ತೆ. ಆದರೆ ಈ ರೀತಿಯ ವ್ಯವಹಾರದಿಂದ ಇಡೀ ಕುಟುಂಬದಲ್ಲಿರ್ತಕ್ಕಂತಹ ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಹಾಳಾಗಿ ಹೋಗುತ್ತೆ. ಜೊತೆಗೆ ಗಲಾಟೆಗೆ ಅವಕಾಶವಾಗುತ್ತೆ. ಹೆಚ್ಚು ಅನುಭವಿಗಳ ಮಾರ್ಗದರ್ಶನದಿಂದ ಉತ್ತಮವಾದಂತಹ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶಗಳು ಸಿಕ್ಕತ್ತೆ. ಅವರ ಒಡನಾಟ ನಿಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಭಾವಿಸಿ ಮಹಾವಿಷ್ಣುವನ್ನು ಸ್ಮರಣೆ ಮಾಡಿ ಶುಭವಾಗಿ.